ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಹೇಗಿದ್ದೀರಾ? ನನ್ನ ಚಾನಲನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಜನರೇ, ಈಗ ನೋಡಬಹುದು, ಗೃಹಲಕ್ಷ್ಮಿಯ ಬಗ್ಗೆ ನಿಮಗೂ ಕೂಡ ತುಂಬಾ ಅದ್ರ ಬಗ್ಗೆ ಯಾವಾಗ ಬರುತ್ತೆ ಹಣ ಅಂತ ಹೇಳಿ ನಿಮಗೂ ಕೂಡ ಕಾತುರತೆ ಇರಬಹುದು. ಸೊ ಅದಕ್ಕಾಗಿ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕಂತಲೇ ನಾನು ಬಂದಿದ್ದೀನಿ. ಸೊ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಒತ್ತಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿಯರೇ, ನಿಮಗೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏಕೆಂದರೆ ನಿಮ್ಗೆ ಇಷ್ಟು ದಿನ ಕಾದಿರ್ತೀರ, ಯಾವಾಗ ಬರುತ್ತಪ್ಪ ಹಣ ಅಂತ ಹೇಳಿ. ಸೊ ಈಗ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಹೌದು ಫ್ರೆಂಡ್ಸ್, ಇಷ್ಟು ದಿನ ಯಾವುದು ಬಾಕಿ ಇತ್ತಲ್ವ, ಅಷ್ಟು ಹಣವನ್ನು ನಾವು ಜಮಾ ಮಾಡ್ತೀವಿ ಅಂತ ಹೇಳಿ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವತಃ ಹೇಳಿದ್ದಾರೆ. ಹೀಗಾಗಿ ನೀವು ಚಿಂತೆ ಮಾಡುವಂತಹ ಅಗತ್ಯ ಇಲ್ಲ. ಸೊ ನೀವೆಲ್ಲರೂ ನಿಶ್ಚಿಂತತೆಯಿಂದ ಇರಬಹುದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳ್ತಾರೆ ಅಂದರೆ, ನಾವು ಈಗ ಒಂದು ಜಿಲ್ಲೆಗೆ ಅಂದರೆ ಇಷ್ಟು ಕರ್ನಾಟಕಕ್ಕೆ ಒಂದೇ ರೀತಿಯಾಗಿ ಬಿಡುಗಡೆ ಮಾಡೋಕ್ಕಾಗಲ್ಲ. ಒಂದೊಂದು ಜಿಲ್ಲೆಗಳಿಗೆ ಒಂದೊಂದು ಒಂದೊಂದು ದಿನದಲ್ಲಿ ಈ ರೀತಿ ಬಿಡುಗಡೆ ಮಾಡ್ತಾ ಹೋಗಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಯಾಕಂದರೆ ಎಲ್ಲದನ್ನು ಒಂದೇ ಸಾರಿ ಅವರು ಬಿಡುಗಡೆ ಮಾಡೋಕ್ಕಾಗೋದಿಲ್ಲ. ಹೀಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ವರ್ತಿಸಬೇಕಾಗಿ ವಿನಂತಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಸೊ ಹೀಗಾಗಿ ನೀವು ಯಾವುದೇ ಚಿಂತೆ ಪಡಬೇಕಾಗಿಂತಂದಿಲ್ಲ. ಮತ್ತು ಯಾವತ್ತೂ ಇದು ಗೃಹಲಕ್ಷ್ಮಿ ಯೋಜನೆ ಯಾವತ್ತೂ ನಿಂತು ಹೋಗಲ್ಲ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಯಾಕಂದರೆ ಈಗ ಒಂದು ಸಾರಿ ಸ್ಟಾರ್ಟ್ ಮಾಡಿದ್ದೀವಿ, ಇಷ್ಟು ದಿನ ಎಷ್ಟು ಯಶಸ್ವಿಯಾಗಿ ಬರ್ತಾ ಇದೆ, ಇದನ್ನು ನಾವು ನಿಲ್ಲಿಸೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೋ ಕೋಟ್ಯಾಂತರ ರೂಪಾಯಿ ಈಗ ಅವರು ಹಂಚಿಕೆ ಮಾಡಿದಾರಂತೆ. ಈ ಗೃಹಲಕ್ಷ್ಮಿ ಹಣದಿಂದ ಕೋಟ್ಯಾಂತರ ರೂಪಾಯಿ ಅವರು ನಿಮಗೆ ಹಂಚಿಕೆ ಮಾಡಿದ್ದಾರೆ ಅಂತ ಹೇಳಿ ಅವರು ಹೇಳ್ತಾಯಿದ್ರು. ಸೊ ಹೀಗಾಗಿ ಇಂತಹ ಒಂದು ಯಶಸ್ವಿ ಕಾರ್ಯಕ್ರಮವನ್ನು, ಸ್ಕೀಮನ್ನು ಅವರು ಯಾವತ್ತೂ ನಿಲ್ಲಿಸಲ್ಲ. ಹಾಗಾಗಿ ನೀವು ಯಾವತ್ತೂ ಭಯಪಡುವ ಅಗತ್ಯ ಇಲ್ಲ. ನಿಮ್ಮ 26ನೇ ಕಂತಿನ ಹಣ ಬಂದೇ ಬರುತ್ತೆ. ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಅದು ಬಿಡುಗಡೆ ಆಗ್ತಾ ಹೋಗ್ತಾ ಇದೆ. ಯಾರಿಗೆ ಹಣ ಇನ್ನೂ ಬಂದಿಲ್ಲ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾವ ಜಿಲ್ಲೆಯಲ್ಲಿ ಯಾರಿಗೆ ಹಣ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಆದಷ್ಟು ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ತಿಳ್ಕೊಂಡು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಹೀಗಾಗಿ ನೀವು ಯಾವುದೇ ಭಯಪಡುವ ಅಂತಹ ಅಗತ್ಯ ಇಲ್ಲ. 26ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದಿಷ್ಟು ಸ್ಕೀಮ್ಸ್ಗಳನ್ನು ಇವರು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರಂತೆ. ನೋಡಬೇಕು ಅದ್ರ ಬಗ್ಗೆ. ಇನ್ನೂ ನಾನು ಒಂದು ವಿಡಿಯೋ ಮಾಡಿದ್ದೆ, 1 ಲಕ್ಷ ರೂಪಾಯಿ ಗೃಹಲಕ್ಷ್ಮಿಯರಿಗೆ ಅಂತ ಹೇಳಿ. ಅದ್ರ ಬಗ್ಗೆ ಹೇಳೋದಾದರೆ, ಯಾರಿಗೆ BPL card ಇರುತ್ತೋ ಅವರು 1 ಲಕ್ಷ ರೂಪಾಯಿಯನ್ನು ಪಡಿಬಹುದು ಅಂತೆ. ಸೊ ಈ ಸ್ಕೀಮ್ ಯಾವಾಗ ಬರುತ್ತೆ, ಏನು ಬರುತ್ತೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ನಾನು ಶೀಘ್ರದಲ್ಲೇ ಹೇಳ್ತಾ ಹೋಗ್ತೇನೆ ಮತ್ತು ಇದ್ರ ಬಗ್ಗೆ ತುಂಬಾ ಡೀಟೇಲಾಗಿ ಹೇಳ್ತೀನಿ. ಸೊ ಈಗ ಇಷ್ಟೇ ಗೊತ್ತಿರೋದು ಕಾರಣ ಆಗಿ ಇಷ್ಟನ್ನೇ ನಾನು ಹೇಳ್ತಾ ಇದ್ದೇನೆ. ನಾರಿಯ ಬಗ್ಗೆ, ನಾರಿಯ ಸಬಲತೆ ಬಗ್ಗೆ ಅವರು 1 ಲಕ್ಷವನ್ನು ಒಂದು ವರ್ಷಕ್ಕೆ ಅಂತ ಹೇಳಿ ಅವರು ಕೊಡ್ತೇವೆ ಅಂತ ಹೇಳಿ ಪ್ರಾಮಿಸ್ ಮಾಡಿದ್ದಾರೆ. ಸೊ ಹೀಗಾಗಿ ಇದು ಯಾವಾಗ ಬರುತ್ತೆ, ಏನು ಅನ್ನೋದ್ರ ಬಗ್ಗೆ ನಾನು ಇನ್ನು ಮುಂದೆ ದಿನಗಳಲ್ಲಿ ಹೇಳ್ತಾ ಹೋಗ್ತೇನೆ. ಸೊ ಹಾಗೆ ಫ್ರೆಂಡ್ಸ್, ನೀವು ಯಾವುದೇ ರೀತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೋ ಬರಲ್ವೋ ಅಂತ ಹೇಳಿ ಚಿಂತೆ ಮಾಡುವಂತಹ ಅಗತ್ಯ ಇಲ್ಲ. ಅದು ಗ್ಯಾರಂಟಿ ಬಂದೇ ಬರುತ್ತೆ. ಸೊ ಅದು ಸ್ವಲ್ಪ ಡಿಲೇ ಆಗಿರ್ಬೋದು ಹೊರತು ನಿಮಗೆ ಅಂತೂ ನಿಲ್ಲಿಸೋದಿಲ್ಲ. ಆದರೆ ನೀವು ಒಂದು ತಾಳ್ಮೆನ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಒಂದೊಂದು ಸಾರಿ ಸರ್ಕಾರದಲ್ಲಿ ಹಣ ಬೊಕ್ಕಸ ಕಡಿಮೆ ಆದಾಗ ಕೂಡ ಅವರು ಸ್ವಲ್ಪ ಡಿಲೇ ಮಾಡ್ಬೋದು, ಆದರೆ ನಿಲ್ಲಿಸೋ ಅಂತಹ ಯಾವುದೇ ಪ್ರಮೇಯ ಇರೋದಿಲ್ಲ. ಸೊ ಹೀಗಾಗಿ ನಾನು ಇದ್ರ ಬಗ್ಗೆ ಮಾಹಿತಿ ಕೊಡಬೇಕಂತಲೇ ನಾನು ಇದನ್ನು ಮಾಡಿದ್ದೀನಿ, ಈ ವಿಡಿಯೋನ ಮಾಡಿದ್ದೀನಿ. ಸೊ ಇದು ಫಸ್ಟಿಗೆ ನಾನು ಈ ಥರ ವಿಡಿಯೋಸ್ನ ಮಾಡ್ತಾಯಿದ್ದೀನಿ ಮತ್ತು ಮಾಹಿತಿಗಳನ್ನು ಕೊಡುವಂಥ ವಿಡಿಯೋಸ್ ಮಾಡ್ತಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, friends. Please subscribe my channel.